ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ವೀಣಾ ಮಾತಾಡ್ತಾ ಇರೋದು. ಈ ವಿಡಿಯೋನ ನೋಡಿ, ನಿನ್ನೆ ನೈಟ್ ಒಂದು ವಿಡಿಯೋ ಅಪ್ಲೋಡ್ ಆಯ್ತಲ್ಲ, ಆವಾಗಲೇ ಹೇಳಬೇಕಾಗಿತ್ತು. ಬಟ್ ಟೈಮ್ ಇಲ್ಲದೆ ಇರೋ ಕಾರಣ ನಾನು ವಿಡಿಯೋನ ಹಾಗೆ ಅಪ್ಲೋಡ್ ಮಾಡಿದೆ. ಹಾಗೆ ನಿನ್ನೆ ಅಪ್ಲೋಡ್ ಮಾಡಿರೋಂಥ ವಿಡಿಯೋ ಅಂದರೆ ಲಕ್ಷ್ಮೀ ಮನೆ ಜೀವನನ ಎಲ್ಲರೂ ಇಷ್ಟಪಟ್ಟಿದ್ದೀರಾ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ. ಯಾಕಂದರೆ ಒಂದು ಹೆಣ್ಣಿನ ಜೀವನ ಹೇಗಿರುತ್ತೆ ಅನ್ನೋದನ್ನು ನಾನು ಆ ವಿಡಿಯೋ ಮೂಲಕ ತೋರಿಸ್ಬಿಟ್ಟಿದ್ದೀನಿ. ಅಂದರೆ ಕಷ್ಟದ ದಿನಗಳನ್ನು ಹೇಗೆ ಅವಳು ನಿಭಾಯಿಸ್ತಾಳೆ ಅನ್ನೋದನ್ನು ನ್ಯಾಚುರಲ್ ಆಗಿ ನಾನು ಆ ವಿಡಿಯೋನ ಒಂದು ಮಾಡಬೇಕು ಅಂತ ಆ ಥರ ಮಾಡಿದ್ದೀನಿ. ಸ್ನೇಹಿತರೆ, ಇನ್ನು ಮುಂದೆ ನನ್ನ ಚಾನಲಲ್ಲಿ ಎರಡು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬೆಳಗ್ಗೆ ಒಂದು ಬರುತ್ತೆ, ನೈಟ್ ಒಂದು ಬರುತ್ತೆ. ಬೆಳಗ್ಗೆ ಯಾವ ಟೈಮಿಂಗ್ಸಿಗೆ ಬರುತ್ತೆ ಅನ್ನೋದನ್ನ ಇನ್ನೊಂದು ವಾರ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾನು ಈಗಲೇ ಅದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ, ನನಗೂ ಟೈಮ್ ಅಡ್ಜಸ್ಟ್ ಆಗಬೇಕಲ್ವಾ. ನಾನು ಬೆಳಗ್ಗೆ ವಿಡಿಯೋನ ನೈಟ್ ಅಪ್ಲೋಡ್ ಅಂದರೆ ಎಡಿಟ್ ಮಾಡೋಕ್ಕಾಗುತ್ತಾ, ಬೆಳಗ್ಗೆನೇ ಎಡಿಟ್ ಮಾಡೋಕ್ಕಾಗುತ್ತಾ, ಅದನ್ನು ಟೈಮಿಂಗ್ಸ್ ನೋಡಿಕೊಂಡು ನಾನು ನಿಮಗೆ ಒಂದು ಟೈಮಿಂಗ್ಸನ್ನು ಫಿಕ್ಸ್ ಮಾಡ್ತೀನಿ. ಅದೇ ಒಂದು ಟೈಮಿಂಗ್ಸ್ಗೆ ವಿಡಿಯೋ ಬರ್ತಾ ಹೋಗ್ತವೆ. ಅಂದರೆ ಬೆಳಗ್ಗೆ ಬರೋವಂಥ ಸ್ಟೋರಿಗಳೇ ಬೇರೆ ಇರುತ್ತೆ, ನೈಟ್ ಬರೋವಂಥ ಸ್ಟೋರಿಗಳೇ ಬೇರೆ ಇರುತ್ತೆ. ಈಗೇನು ನೈಟ್ ನಾನು ವಿಡಿಯೋ ಅಪ್ಲೋಡ್ ಮಾಡ್ಕೊಂಡ್ ಬಂದಿದ್ದೀನಿ, ಶೋಭಾ ಮತ್ತು ಜೈ lovestory ಆಗಿರ್ಬೋದು, ಹಾಗೆ ಹಳ್ಳಿ ವಿಲೇಜ್ ಸ್ಟೈಲ್ ಏನಿದೆ ಆ ವಿಡಿಯೋಗಳಾಗಿರ್ಬೋದು ಬರ್ತವೆ. ಬೆಳಗ್ಗೆ ಬರೋವಂಥ ವಿಡಿಯೋ ಲಕ್ಷ್ಮೀ ಜೀವನನು ಸ್ವಲ್ಪ ಸ್ವಲ್ಪ ನಾನು ಎಷ್ಟಾಗುತ್ತೋ ಅಷ್ಟು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಆದರೆ ಅದಕ್ಕೆ ಬೇರೆ ಒಂದು ಹೆಸರನ್ನ ಕೊಡ್ತೀನಿ. ಇವಾಗ ಏನು ನಾನು ಒಂದು ಸಂಚಿಕೆಗಳನ್ನ ಕೊಡ್ತಾ ಇದ್ದೀನಲ್ವ, ಇವಾಗ ನಂಬರ್ಸ್ ತ್ರೀಯಿಂದ ತ್ರೀ ಹಂಡ್ರೆಡಿಂದ ಕೊಟ್ಟಿದ್ದೀನಲ್ವ, ಅದು ಮತ್ತು ಅದು ನೈಟ್ ಏನು ಕಂಟಿನ್ಯೂ ಆಗ್ತಾ ಇದೆ ವಿಡಿಯೋ, ಆ ವಿಡಿಯೋಗೆ ಮಾತ್ರನೇ ಆ ನಂಬರ್ಸ್ ಬರುತ್ತೆ. ಲಕ್ಷ್ಮೀ ಜೀವನದ ವಿಡಿಯೋಗಳಿಗೆ ಆ ನಂಬರ್ಸ್ ಕೊಡಲ್ಲ ನಾನು, ಬೇರೆನೇ ಹೆಸರು ಕೊಡ್ತೀನಿ. ಆ ವಿಡಿಯೋಗಳನ್ನ ನೀವು ಅದಕ್ಕೂ ಕೂಡ ನಾನು ಒಂದರಿಂದನೇ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಯಾರು ಫಸ್ಟಿಂದ ಲಕ್ಷ್ಮೀ ಜೀವನ ನೋಡಬೇಕು ಅಂತ ಇದ್ದೀರಾ ಅವರು ಕೂಡ ಬೆಳಗ್ಗೆ ಏನು ವಿಡಿಯೋ ಬರುತ್ತೆ ಅವರು ಕೂಡ ಒಂದು ಸೀರಿಯಲ್ ಪ್ರಕಾರ ನಾನು ಮಾಡ್ಕೊಂಡು ಹೋಗ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ತುಂಬ ಜನ ಕೇಳ್ತಾ ಇದ್ರಿ, ಮೊದಲಿಂದನೂ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಎರಡು ವಿಡಿಯೋ ಹಾಕಿ ಎರಡು ವಿಡಿಯೋ ಹಾಕಿ ಅಂತ. ತುಂಬ ಜನ ಕೇಳಿ ಕೇಳಿ ಸಾಕಾಗಿ ಬಿಟ್ಟೇ ಬಿಟ್ರು, ಇವ್ರ ಚಾನಲಲ್ಲಿ ಬರೋದೇ ಒಂದೇ ವಿಡಿಯೋ ಅಂತ ಹೇಳ್ಬಿಟ್ಟು ಅದಕ್ಕೇ ಅಡಿಕ್ಟ್ ಆಗಿ ಅದೇ ವಿಡಿಯೋಗೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಆದರೆ ಇನ್ನು ಮುಂದೆ ಏನಂದರೆ ಎರಡೇ ಎರಡು ವಿಡಿಯೋ ನಾನು ಹಾಕ್ಕೊಂಡು ಹೋಗ್ತೀನಿ. ಏನು ಗೊತ್ತಾ ಸ್ನೇಹಿತರೆ, ಬರೀ ಒಂದು ವಿಡಿಯೋನ ನಾನು ಇವಾಗ ಏನೋ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿಬಿಟ್ಟು ವಾಯ್ಸ್ ಕೊಟ್ಬಿಟ್ಟು ಅದನ್ನು ತಗೊಂಬಂದು ಡೈರೆಕ್ಟಾಗಿ ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದಾದರೆ ಒಂದು ಒಂದು ದಿವಸದಲ್ಲಿ ಐದು ವಿಡಿಯೋ ನಾನು ಎಡಿಟ್ ಮಾಡ್ಬೋದು. ಆ ಕೆಪಾಸಿಟಿ ನನಗಿದೆ. ಐದು ವಿಡಿಯೋನ ನಾನು ಎಡಿಟ್ ಮಾಡ್ತೀನಿ, ಬೇರೆ ಏನು ಎಕ್ಸ್ಟ್ರಾ ಎಡಿಟ್ ಇಲ್ದೇನೆ, ವಾಯ್ಸ್ ಕೊಡ್ದೇನೆ. ಅಂದರೆ ವಾಯ್ಸ್ ಅಂದರೆ ಎಕ್ಸ್ಟ್ರಾ ಎಫೆಕ್ಟ್ಗಳು, ಅಂದರೆ ಇವಾಗ ಒಂದು ಮ್ಯೂಸಿಕ್ ಆಗಿರ್ಬೋದು, ಮತ್ತು ಸ್ಯಾರಿ ಸ್ಯಾರಿ ಚೇಂಜಿಂಗ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ನಂತರ ಇವಾಗ ಪಕ್ಷಿಗಳ್ದಾಗಿರ್ಬೋದು, ಪ್ರಾಣಿಗಳ್ದಾಗಿರ್ಬೋದು, ಏನು ಎಕ್ಸ್ಟ್ರಾ ಎಡಿಟ್ ಕೊಡ್ದೇನೆ ಡೈರೆಕ್ಟಾಗಿ ತಮ್ಲೈನ್ ಕೂಡ ಮಾಡ್ದೇನೆ ಹಾಗೇನೆ ತಂದು ಅಪ್ಲೋಡ್ ಮಾಡಿಬಿಡ್ಬೋದು. ಆ ಥರ ಮಾಡಿದ್ರೆ ಒಂದು ಐದು ವಿಡಿಯೋ ನಾನು ಡೈಲಿ ಸ್ಟೋರಿಗಳು ಬರ್ತಾ ಹೋಗ್ತವೆ. ಆದರೆ ನಿಮ್ಗೇನು ಅದರಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇರೋ ಥರ ಮಾಡ್ತಾರೆ ಮಾಡೋರು, ಇಲ್ಲ ಅಂತ ಇಲ್ಲ, ಅವು ಚೆನ್ನಾಗಿ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾರೆ ವಿಡಿಯೋ. ಬಟ್ ನನಗೆ ಅಷ್ಟೊಂದು ಟ್ಯಾಲೆಂಟ್ ಇಲ್ಲ, ತುಂಬ ಬರೀ ಸ್ಟೋರಿಗಳನ್ನ ಮಾಡೋದು. ನಿಮ್ಗಿನ್ನೂ ಸ್ವಲ್ಪ ಗೊತ್ತಿಲ್ಲ ನನ್ನ ಬಗ್ಗೆ, ಅಂದರೆ ನಾ ನಾವು ಬೆಳೆದಿರೋ ವಾತಾವರಣನೇ ಬೇರೆ ಇರುತ್ತೆ ಅಲ್ವಾ. ಸೊ ತುಂಬ emotional ಆಗಿ ವಿಡಿಯೋ ಮಾಡೋದು, ತುಂಬ ಕಷ್ಟದಲ್ಲಿರೋವಂಥ ವಿಡಿಯೋಗಳನ್ನ ಮಾಡೋದು, ಆ ಥರ ಎಲ್ಲ ನನಗೆ ಇನ್ನೂ ಅಷ್ಟೊಂದು ಐಡಿಯಾ ಇಲ್ಲ ಸ್ನೇಹಿತರೆ. ಯಾಕಂದರೆ ಹೊಸ ಚಾನಲ್ ಆಗಿರೋದ್ರಿಂದ ಇನ್ನೂ ನಾನು ಕಲಿತಾ ಇದ್ದೀನಿ, ಹೊಸ ಹೊಸ ಐಡಿಯಾಗಳನ್ನ ನಾನು ಉಪಯೋಗಿಸ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ. ಎರಡು ವಿಡಿಯೋ ಅಂತೂ ಕೊಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಸ್ವಲ್ಪ ಮಾತಾಡೋದ್ರಲ್ಲಾಗಿರ್ಬೋದು, ವಿಡಿಯೋದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಬೇಕು ಅಂತ ಯಾರು ಮಾಡಲ್ಲ, ಕೆಲವೊಬ್ರ ಜೀವನ ಹಾಗೆ ಇರುತ್ತೆ. ಈಗ ನಿನ್ನೆ ಲಕ್ಷ್ಮಿ ಜೀವನ ಏನು ನೋಡಿದ್ರೆ ಅದೆಲ್ಲ ರಿಯಲ್ ಆಗಿ ನಡೆದಿರೋ ಅಂಥ ಜೀವನನೇ, ಅದೆಲ್ಲ ನಮ್ಮ ಫ್ಯಾಮಿಲಿಲೇ ನಡೆದಿದೆ ಅದೆಲ್ಲನೂ, ಆಯಿತಾ. ಅದನ್ನೆಲ್ಲ ಯಾಕಂದರೆ ನನ್ನ ವೀಡಿಯೋಗಳನ್ನ ನನ್ನ ಫ್ಯಾಮಿಲಿ ಕೂಡ ನೋಡೋದ್ರಿಂದ ಅವ್ರವ್ರ ಜೀವನ ಅವ್ರವ್ರಿಗೆ ಅರ್ಥ ಆಗುತ್ತೆ, ಯಾರ್ಯಾರ ಲೈಫು ಹೇಗೆ ಅನ್ನೋದು. ಯಾಕಂದರೆ ಅದನ್ನು ನಾನು ಹೇಳೋಕ್ಕಾಗಲ್ಲ ಇಲ್ಲಿ, ಆಯಿತಾ. ನಮ್ಮ ಫ್ಯಾಮಿಲಿ ಅಂತಲೇ ಅಲ್ಲ, ಎಷ್ಟೋ ಜನ ಫ್ಯಾಮಿಲಿಲಿ ರಿಯಲ್ ಆಗಿ ಈ ಥರ ನಡೆದಿದೆ. ಅದು ನೈಂಟೀಸಲ್ಲಿ ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ನಾವು ನೋಡಿರೋ ಅಂಥದ್ದು ಇದೆಲ್ಲನೂ. ಇವಾಗ ಇದಾರೋ ಇಲ್ವೋ ಗೊತ್ತಿಲ್ಲ, ಇರ್ತಾರೆ ಇರಲ್ಲ ಅಂತ ಇಲ್ಲ, ತುಂಬ ಜನ ಹೆಣ್ಮಕ್ಳು ಆದರೂ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ. ಆದರೆ ಅತ್ತೆದಿರು ಮಾತ್ರ ಯಾರು ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ. ನೋಡೋಣ ವೀಡಿಯೋಸ್ನ ಲಕ್ಷ್ಮಿ ಸ್ಟೋರಿ ಹೇಗೆ ಬರುತ್ತೆ ಅಂತ. ಪಾಪ ತುಂಬ ಬೇಜಾರಾಯಿತು ನನಗೂ ವೀಡಿಯೋ ಕ್ರಿಯೇಟ್ ಮಾಡಬೇಕಾದ್ರೇ ತುಂಬ emotional ಆಗಿಬಿಟ್ಟಿದ್ದೆ ನಾನು. ತುಂಬ ಬೇಜಾರಾಗಿತ್ತು ಲಕ್ಷ್ಮಿ ಆ ಥರ ಹೋಗಿ ಅವ್ರ ಅತ್ತೆ ಹತ್ರ ಅಷ್ಟೊಂದು ನಿಸ್ಸಹಾಯಕಳಾಗಿ ಮಾತಾಡಬೇಕಾದ್ರೆ ಸ್ವಲ್ಪ ಸಖತ್ತು ಬೇಜಾರಾಗೋಯ್ತು ಮನಸ್ಸಿಗೆ. ಈ ಥರ ಸ್ಟೋರಿ ಬೇಕಾ ನನಗೆ ಅಂತ ಅನ್ನಿಸ್ಬಿಡ್ತು. ಆದರೂ ನಾ ನೀವು ಕೇಳ್ಬೋದು, ಈ ಥರ ಸ್ಟೋರಿ ತುಂಬ ಜನಕ್ಕೆ ಆ ಸ್ಟೋರಿ ಲಕ್ಷ್ಮಿ ಯಾರು ಅಂತಲೇ ಗೊತ್ತಿರಲ್ಲ. ಸ್ಟಾರ್ಟಿಂಗಿಂದ ಯಾರು ವಿಡಿಯೋ ನೋಡ್ಕೊ ಬಂದಿದ್ರೆ ಅವ್ರಿಗೆ ಲಕ್ಷ್ಮಿ ಯಾರು ಅನ್ನೋದು ಗೊತ್ತಿತ್ತು. ಲಕ್ಷ್ಮಿ ಬಂದು ಪುಟ್ಟಕ್ಕನ ಮಗಳು ಸ್ನೇಹಿತರೆ, ಶೋಭಿ ಎಂಗೇಜ್ಮೆಂಟಿಗೆ ಬಂದಿದ್ಲು, ಇಲ್ಲೇ ಇದ್ಲು ಅವಳು. ಹಾಗಾಗಿ ಇವಾಗ ಅವಳ ಸ್ಟೋರಿನ, ಲಕ್ಷ್ಮಿ ಸ್ಟೋರಿನ ತಗೊಂಡಿದ್ದೀನಿ. ಯಾಕೆ ಆ ಸ್ಟೋರಿ ತಗೊಂಡೆ ಅಂದರೆ, ಇವಾಗ ನನ್ನ ಚಾನಲಲ್ಲಿ ಬರೀ ಒಂದು ಪಾಸಿಟಿವ್ ಥಿಂಕಿಂಗ್, ಬರೀ ಪಾಸಿಟಿವ್ ಆಗಿ ಹೋಗ್ತಾ ಇದೆ. ಸ್ವಲ್ಪ ನೆಗೆಟಿವ್ ಆಗು ಇದ್ರೂ ನೋಡೋರ್ಗೆ ಇಂಟ್ರೆಸ್ಟ್ ಇರುತ್ತೆ ಅಂತ ಅಷ್ಟೇ. ಇವಾಗ ಶೋಭಾ ಅಮ್ಮನೂ ಸ್ವಲ್ಪ ನೆಗೆಟಿವ್ ಆಗಿ ತಗೊಂಡಿದ್ದೀನಿ ನಾನು. ಈಗ ಶೋಭಾ ಮದುವೆ ಆದಮೇಲೆ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ ಬಿಡಿ. ತುಂಬ ನಾನು ಟ್ವಿಸ್ಟ್ ಕೊಡ್ತೀನಿ ಶೋಭಾ ಲೈಫಲ್ಲಿ, ನೀವು ಅಂದ್ಕೊಂಡೇ ಇರಲ್ಲ, ಏನೇನೋ ಅಂದ್ಕೊಂಡಿದ್ದೀರಾ ನೀವು. ಬಟ್ ನಾನು ಇನ್ನು ಮುಂದೆ ಯಾವ್ಯಾವ ಥರ ತಲೆ ಓಡಿಸ್ತೀನೋ ಗೊತ್ತಿಲ್ಲ ನನಗೆ. ಬಟ್ ನಿಮಗೆ ಟ್ವಿಸ್ಟ್ ಅಂತೂ ಕೊಟ್ಟೇ ಕೊಡ್ತೀನಿ ಶೋಭಾ ಮದುವೆ. ಅವಳು ಲೈಫಲ್ಲಿ ಖುಷಿಯಾಗಾದರೂ ಇರ್ಬೋದು, ಅಥವಾ ಅವಳು ಕೂಡ ನೋವು ಅನುಭವಿಸ್ಬೋದು, ಹೇಳಲಿಕ್ಕಾಗಲ್ಲ ಯಾವಾಗ ಯಾವಾಗ ಯಾವ ಟೈಮಲ್ಲಿ ಏನು ನನ್ನ ಸ್ಟೋರಿ ಬರುತ್ತೆ ಅನ್ನೋದು. ಸೊ ಆ ಥರ ಎಲ್ಲ ವಿಡಿಯೋ ಮಾಡ್ತೀನಿ ಆಯಿತಾ. ಆದರೆ ಎಲ್ಲ ಕೊನೆಯದಾಗಿ ಒಳ್ಳೇದೇ ಮಾಡ್ತೀನಿ ಆಯಿತಾ. ನಿಮ್ಮ ಕಮೆಂಟ್ಗಳು ನೋಡ್ತಾ ಇರ್ತೀನಿ ಸ್ನೇಹಿತರೆ, ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ತೀರಾ ನನಗೆ. ಎಲ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ. ಇನ್ನು ಮುಂದೆ ಯಾಕಂದರೆ ಬರೀ ಹತ್ತತ್ತು ನಿಮಿಷದ ವಿಡಿಯೋ ಬೆಳಗ್ಗೆ ಒಂದು ಸಂಜೆ ಒಂದು ಬರುತ್ತೆ, ಓಕೆನಾ. ದಯವಿಟ್ಟು ಸಪೋರ್ಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾತು ಜಾಸ್ತಿ ಆಯಿತು ಅಂತ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಮಾತಾಡಲೇಬೇಕಾದಂಥ ಅವಶ್ಯಕತೆ ಇತ್ತು ಇವತ್ತು ಅಲ್ವಾ? ಹೊಸ ಸ್ಟೋರಿ ಕ್ರಿಯೇಟ್ ಮಾಡಿದಾಗ ನಮಗೂ ಒಂಥರ ಹುಮ್ಮಸ್ಸಿರುತ್ತೆ, ನಿಮ್ಮ ಜೊತೆ ಮಾತಾಡಬೇಕು, ನಮ್ಮ ಮನಸ್ಸಲ್ಲಿ ಇರೋದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ. ಹಾಗಾಗಿ ಮಾತಾಡಿದೆ ಅಷ್ಟೇ. ಆ ಪ್ರತಿ ವಿಡಿಯೋದಲ್ಲಿ ಇದೇ ಥರ ಬರುತ್ತೆ ಅನ್ಕೋಬೇಡಿ. ಕೊನೆಯದಾಗಿ ಏನಾದರೂ ಮಾತಾಡೋದು ಹೇಳೋದಿದ್ರೆ ವಿಡಿಯೋ ಎಲ್ಲ ಮುಗಿದ್ಮೇಲೆ ಕೊನೆಯದಾಗಿ ಮಾತಾಡ್ತೀನಿ. ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು ಅಷ್ಟೇ. ಆಮೇಲೆ ಇನ್ನು ಬರೀ ಟೆನ್ ಮಿನಿಟ್ಸ್ ವಿಡಿಯೋ ಹಾಕ್ದಾಗೆಲ್ಲನೂ ನಾನು ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ, ಯಾಕಂದರೆ ಸ್ಟೋರಿನೇ ಕಡಿಮೆ ಇರುತ್ತೆ, ನಮ್ಮ ಮಾತುಗಳು ಜಾಸ್ತಿ ಆಡೋದು ಬೇಡ ಅಲ್ಲಿ. ಇನ್ನು ಮುಂದೆ ನಿಮ್ಗೆ ಇಷ್ಟ ಆಗೋ ಥರ ಒಳ್ಳೆ ಒಳ್ಳೆ ಸ್ಟೋರಿಗಳನ್ನ ಕೊಡ್ತಾ ಹೋಗ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ತಪ್ಪದೆ ಏನೇ ಇದ್ರೂ ಕೂಡ ಕಮೆಂಟ್ ಮಾಡಿ ಆಯಿತಾ. ಅದೇ ಕೆಟ್ಟದ್ದಂತೂ ಏನು ಹೇಳೋಕೆ ಹೋಗ್ಬೇಡಿ, ಯಾಕಂದರೆ ಕೆಲವ್ರ ಲೈಫಲ್ಲಿ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡೋಣ ಲಕ್ಷ್ಮಿ ಯಾವ ಥರ ಲೈಫ್ನ ಲೀಡ್ ಮಾಡ್ತಾಳೆ, ಅವಳು ಹೇಗೆ ಇದನ್ನೆಲ್ಲ ನಿಭಾಯಿಸ್ತಾಳೆ. ಇನ್ನೊಂದು ವಿಷಯ, ಲಕ್ಷ್ಮಿ ಒಂಥರ ತುಂಬ ಅವಳು ದೇಹಕ್ಕೆ ತಕ್ಕಾಗೆ ಸ್ವಲ್ಪ ಪೆದ್ದಿನೇ ಥರನೇ ರಿಯಾಕ್ಟ್ ಮಾಡ್ತಾಳೆ. ಅವಳಿಗೆ ಅಷ್ಟೊಂದು ಇನ್ನೂ ಐಡಿಯಾ ಇಲ್ಲ ಅವಳಿಗೆ, ಯಾಕಂದರೆ ಅವರು ಬೆಳೆದಿರೋ ವಾತಾವರಣ ಆ ಥರ ಇದೆ. ಒಳ್ಳೆ ಕುಟುಂಬದಿಂದ ಬಂದಿರೋ ಹೆಣ್ಣು ಮಗಳು ಅವಳು. ಈಗ ಅಂತ ಅತ್ತೆ ಕೈಲಿಗೆ ಹೋಗಿ ಸಿಕ್ಕಿದಾಳಲ್ವಾ, ಸ್ವಲ್ಪ ಅವಳು ಇನ್ನೂ ಬುದ್ಧಿ ಬಂದು ಅವಳು ಸ್ವಲ್ಪ ಸ್ಟ್ರಾಂಗಾಗಿ ಮಾತಾಡಿ ಅಂತೇಳಿ ಕಮೆಂಟ್ ಮಾಡಿದ್ದೀರಾ. ಅವಳು ಇನ್ನೂ ಅಷ್ಟು ಮಾತಾಡಬೇಕು ಅಂದರೆ ತುಂಬ ಸಮಯ ತಗೊಳುತ್ತೆ. ಇನ್ನು ಅವ್ರ ಫ್ಯಾಮಿಲಿ ಎಲ್ಲ ಎಷ್ಟು ನೋವು ಅನುಭವಿಸ್ಬೇಕು ಅವಳು. ನೋಡೋಣ ಲಕ್ಷ್ಮಿ ಕತೆ ಹೇಗೋಗುತ್ತೆ ಅಂತ. ನಿಮ್ಮ ಆಶೀರ್ವಾದ ಲಕ್ಷ್ಮಿ ಮೇಲೆ ಯಾವಾಗೂ ಇರಲಿ ಅಂತ ಹೇಳ್ತಾ ಇವತ್ತಿನ ಸ್ಟೋರಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೋಡಿ, ಇವತ್ತು ಪುಟ್ಟಕ್ಕ ಮತ್ತೆ ಅಣ್ಣ ಬರ್ತಾ ಇದ್ದಾರೆ ವಾಪಸ್ ಮನೆಗೆ. ಇವ್ರು ಬಂದ್ಮೇಲೆ ಶೋಭಿ ಮದುವೆ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋಗಳು ನೈಟ್ ಬರ್ತಾ ಹೋಗ್ತವೆ ಸ್ನೇಹಿತರೆ. ಆಮೇಲೆ ಶೋಭಾ ಮತ್ತೆ ಜೈ ಮದುವೆ ಸ್ಟಾರ್ಟ್ ಆಗಿದೆ. ಜಾಸ್ತಿ ಏನು ಟೆನ್ಷನ್ನು ರಿಸ್ಕ್ ತಗೊಂಡು ಮಾಡೋಕ್ಕೋಗಲ್ಲ ಸ್ನೇಹಿತರೆ, ತುಂಬ ನನಗೆ ಟೆನ್ಷನ್ ಆಗ್ಬಿಟ್ಟು ತಲೆನೋವು ಬಂದ್ಬಿಡುತ್ತೆ. ಹಂಗಾಗಿ ಸಿಂಪಲ್ ಆಗಿ ಏನಿರುತ್ತೋ ಅದನ್ನು ಮಾಡಿ ಮದುವೆ ಮಾಡಿ ಮುಗಿಸ್ಬಿಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಓಕೆ, ಬನ್ನಿ ಸ್ಟೋರಿನ ಶುರು ಮಾಡೋಣ.
ಲಕ್ಷ್ಮಿ,
ಅಣ್ಣ ಬರೀ ಕೇಸರಿ ಭಾತ್ ಆಗತ್ತೆ, ಹಾಕೊಡ್ಲಾ? ಅಯ್ಯ ಅತ್ತೆ, ಕೇಸರಿ ಭಾತ್ ಕೊಡತ್ತೆ ನಂಗೆ. ಅಯ್ಯ ಕೇಸರಿ ಭಾತ್ ಏನ್ ಸಖತ್ತಾಗಿ ಮಾಡಿದ್ದಾರೆ ಅತ್ತೆ. ಮಂಜಣ್ಣ ತಗ ತಿನ್ನು, ಇನ್ನ ಐತೆ ಬೇಕಾರೆ ಹಾಕ್ಸ್ಕೊಂಡ್ ತಿನ್ನಪ್ಪ. ಹ್ಮ್ ಆಯ್ತತ್ತೆ.
ಲಕ್ಷ್ಮಿ ನಿಜ ಹೇಳು ಲಕ್ಷ್ಮಿ, ನಿಜವಾಗ್ಲೂ ನೀನು ಇಲ್ಲಿ ಚೆನ್ನಾಗಿದ್ದೀಗೇನಲ್ಲ?
ಅಣ್ಣ, ಇಲ್ಲಿ ನಡ್ದಿರೋದು ಯಾವ್ದನ್ನು ನೀವು ಮನ್ಸಿಗೆ ಹಚ್ಕೋಬೇಡ್ರಿ ಕಣಣ್ಣ. ಇದೆಲ್ಲ ನಂಗೆ ರೂಢಿ ಆಗೋಗ್ಬಿಟ್ಟೈತೆ ಕಣಣ್ಣ. ಏನು ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಬಂದಿದ್ರೆ ಎರಡು ದಿವಸ ನಗ್ನಗ್ತಾ ಇದ್ಬಿಟ್ಟು ಹೋಗ್ರಣ.
ಹಂಗಲ್ಲ ಕಣ್ ಲಕ್ಷ್ಮಿ, ನಿಮ್ಮ ಅತ್ತೆ ಮಾತಾಡ್ತಿರೋ ಮಾತುಗಳಿಗೆ ದೇವ್ರಣೆಗೂ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ನನಗೆ. ಹ್ಞೂ
ಏನ್ ಮಾಡ್ತೀಗಣ, ಏನ್ ಜಗಳ ಮಾಡಕ್ಕಾಗ್ತತೆ ಅಣ್ಣ? ಹಾ, ಇದೆಲ್ಲ ನಿಮ್ಮಿಂದ ಬಗೆಹರಿಸೋ ಅಂತ ಕೆಲಸ ಅಲ್ಲ ಕಣಣ್ಣ. ಯಾಕಂದ್ರೆ ಇಲ್ಲಿ ಏನ್ ಅಂಥದ್ದೇನ್ ಸಮಸ್ಯೆ ಏನಿಲ್ಲ ಬಿಡೋಣ, ದಿನ ಇದ್ದಿದ್ದೆ ಇದೆಲ್ಲಾನು. ಹೆಂಗ ನಾನು ಇದನ್ನೆಲ್ಲ ಸಂಭಾಳಿಸ್ಕೊಂಡು ಹೋಗ್ತೀನಿ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಅಲ್ಲ ಕಣ್ ಲಕ್ಷ್ಮಿ, ಎಲ್ಲ ಸಂಭಾಳಿಸ್ಕೊಂಡು ಹೋಗ್ತೀನಿ ಅಂತಂದರೆ ಎಂದನ ಒಂದು ದಿವಸ ಇಂಥ ಕಷ್ಟ ಅನುಭವಿಸಿದೀಗ ನೀನು ನಮ್ಮ ಮನೆಗೆ? ಹಾಂ, ಒಂದು ದಿನಕನ ಇಂಥ ನೋವು ತಿಂದಿಲ್ಲ ನೀನು. ಅಂಥದ್ರಾಗಿ ಕೊಟ್ಟ ಮನೆಗೆ ಬಂದು ಎಷ್ಟೆಲ್ಲ ನೋವು ಅನುಭವಿಸ್ತಿದ್ದೀಯ ನೋಡಿ ನೀನು.
ಹಂಗಂತ ಇವಾಗ ಏನ್ ಮಾಡ್ಲಣ್ಣ ನಾನು ಹೇಳು? ಇಷ್ಟೊಂದು ಕಷ್ಟ ಐತೆ ಅಂತ ಹೇಳ್ಬಿಟ್ಟು ಬಂದು ತವ್ರ ಮನೆ ಕೂಕಣಕ್ಕಾಗ್ತತ? ಆ ಹಂಗೆ ಬಂದು ಕೂಕಂಡ್ರೆ ನನಗೆ ಬೆಲೆ ಇರ್ತತ, ನಿಮಗೆ ಮರ್ಯಾದೆ ಇರ್ತತ ಊರಾಗೆ? ಅಂತ ಕೆಲಸ ನಾನು ಮಾಡ್ತೀನಿ ಅಣ್ಣ.
ಅವೆಲ್ಲ ನೀನು ಏನು ಯೋಚನೆ ಮಾಡೋಕೆ ಹೋಗ್ಬೇಡ ಲಕ್ಷ್ಮಿ. ಅಯ್ಯೋ, ಮರ್ಯಾದೆ ಪ್ರಶ್ನೆ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಜನ ಅನ್ನೋರು ಅಂದೇ ಅಂತಾರೆ, ಹಂಗಂತ ನೋವು ತಿನ್ನೋಕ್ಕಾಗುತ್ತೇನಲ್ಲ.
ಅಣ್ಣ, ನೀವು ಇಷ್ಟೊಂದು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಟ್ಟಿದ್ದೀರಲ್ಲ, ಅದೇ ಕಣಣ್ಣ ಯಾವತ್ತೂ ನನಗೆ ಶಕ್ತಿ, ಅದೇ ಒಂದು ಧೈರ್ಯ, ಅದೇ ನನಗೆ ಆಶೀರ್ವಾದ. ನನಗೇನು ಆಗಲ್ಲ, ಚೆನ್ನಾಗಿರ್ತೀನಿ. ನೀವೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ ಕಣಣ್ಣ. ಅಮ್ಮ ನೀನು ಅಷ್ಟೇ ಕಣಮ್ಮ, ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ನೀನು ಯಾಕಮ್ಮ ಮಾತಾಡಕ್ಕೆ ಹೋದೆ ನಮ್ಮ ಅತ್ತೆ ತಾಗಿ ಸುಮ್ಮನೆ? ಅಲ್ಲ ಕಣೆ ಅಮ್ಮ, ಇವಾಗ ಮನೆಗೆ ಬಂದಿದ್ದೀವಿ, ಏನು ನಾವೇನು ಅಂಥದ್ದು ಮಾಡ್ಬಾರ್ದು ತಪ್ಪು ಮಾಡಿದೀವ ಮಾತಾಡ್ಸ್ದಂಗಿರೋದಕ್ಕೆ? ಮಾತಾಡ್ಸಿರೋ ನೆಟ್ಟಗೆ ಮಾತಾಡಲ್ಲ ಅಂತಂದ್ರೆ ಇರೋದನ್ನ ಕೇಳ್ಬೇಕ ಬೇಡವಾ ಮತ್ತಿಗೆ? ಏನು ಕೇಳಿ ಏನು ಪ್ರಯೋಜನ ಕಣಮ್ಮ, ಅವ್ರು ಏನು ಸರಿಯಾಗಿ ಹೇಳಲ್ಲ ಏನಿಲ್ಲ, ಸುಮ್ಮನೆ ನಮ್ಮದೇ ತಪ್ಪು ಅನ್ನಂಗೆ ಮಾತಾಡ್ತಾರೆ. ಅವ್ರು ದಿವಸ ಅಷ್ಟೇ ಏನೇ ಮಾಡಿರೋ ನಂದೇ ತಪ್ಪು ಅನ್ನಂಗೆ ಮಾತಾಡ್ತಾರೆ. ಅದಕ್ಕೆ ಏನು ಹೇಳು, ನಾನೆಲ್ಲ ಬಿಟ್ಕೊಂಡ್ಬಿಟ್ಟಿದ್ದೀನಿ ಕಣಮ್ಮ. ನಂದು ಸ್ವಂತ ಕೆಲಸ ನಾನು ಏನು ಮಾಡೋಕೆ ಹೋಗಲ್ಲ. ಏನು ಮಾಡಿರೋ ಎಲ್ಲ ನಮ್ಮ ಅತ್ತೆನ ಕೇಳೇ ನಾನು ಮಾಡೋದು. ಹಂಗೆ ಮಾಡಿರೋನೇ ಅವ್ರಿಗೆ ಸಮಾಧಾನ. ಏನು ಮಾಡೋಕ್ಕಾಗ್ತತೆ? ಎಲ್ಲ ನಮ್ಗೆ ಯಾವ ಸ್ವತಂತ್ರನೂ ಇಲ್ಲ ಇಲ್ಲಿ. ನನ್ನ ಗಂಡನೂ ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಅಂದಾಗ ಏನು ಮಾಡೋಕ್ಕಾಗ್ತತೆ ಹೇಳು? ಆ ನಾನು ಇಲ್ಲಿಂದ ಇವಾಗ ಬಂದು ತವ್ರ ಮನೆಗೆ ಕೂಕಣಕ್ಕಾಗ್ತತೆ ನಮ್ಮ? ಇಷ್ಟಕ್ಕೂ ಅಲ್ಲಿ ಬಂದಿದ್ರು ಏನು, ಇಲ್ಲೂ ಅದೇ ಜೀವನನೇ, ಅಲ್ಲೂ ಅದೇ ಜೀವನನೇ ಬಿಡಮ್ಮ. ಲಕ್ಷ್ಮಿ, ಹಿಂಗೆ ಆದ್ರೆ ಸ್ಯಾನೆ ಕಷ್ಟ ಆಗೋಗುತ್ತೆ ಕಣೆ. ನಿಂದ್ರ ಅಷ್ಟು ಎಚ್ಚೆತ್ಕೋಬೇಕು ಕಣೆ. ಅಯ್ಯೋ, ಏನು ಎಚ್ಚೆತ್ಕೊಂಡ್ರು ಏನಾಗಬೇಕು ಅದು ಹಾಗೆ ಆಗ್ತದೆ ಬಿಡಮ್ಮ, ಯಾಕೆ ತಲೆ ಕೆಡ್ಸ್ಕೋಬೇಕು?
ಏನು ಲಕ್ಷ್ಮಿ ಹಿಂಗೆ ಮಾತಾಡ್ತೀನಿ ನೀನು? ಹಾಂ, ತಪ್ಪು ಮಾಡಿರ್ ಮಾತ್ರ ಹೆದರ್ಕೋಬೇಕು, ಇಲ್ಲಾಂದ್ರೆ ಏನಕ್ಕೆ ಹೆದರ್ಕೋಬೇಕು ಹೇಳು? ಹಾಂ, ಪ್ರಪಂಚನೇ ಹಂಗೆ, ತಪ್ಪಿಲ್ಲ ಅಂದ್ರೆ ನಮ್ಮ ಮೇಲೆ ಆಪಾದೆ ಹೊರಿಸ್ತಾರೆ. ಅದನ್ನೆಲ್ಲ ನೀನು ಮೈ ಮೇಲೆ ಹಾಕೊಂಡು ಕೂಕಂತೀಗೇನು?
ಏನು ಮಾತಾಡ್ತೀಗಣ, ಏನು ಮಾತಾಡಿದ್ರು ನಮ್ಮ ಅತ್ತೆ ಏನು ನಡೆಯಲ್ಲ. ಎಲ್ಲ ನೋಡ್ಬಿಟ್ಟಾಗೇನೆ ನಾನು ಸುಮ್ಕಾಗಿರೋದು. ನೋಡ್ ಲಕ್ಷ್ಮಿ, ಯಾವುದೇ ಒಂದು ಹೆಣ್ಮಗಳಾಗ್ಲಿ ತವ್ರ ಮನೆಯಿಂದ ಹೋಗ್ಬೇಕಾದ್ರೆ ಎಲ್ಲ ತಾಯಿ ತಂದೆದಿರು ಹೇಳ್ ಕಳ್ಸೋದೆ ಒಂದೇ ಮಾತು, ನಿಮ್ಮ ಅತ್ತೆ ಮಾವನ್ ಚಂದಾಗಿ ನೋಡ್ಕೊಳಮ್ಮ, ಗಂಡನ್ ಚಂದಾಗಿ ನೋಡ್ಕ, ಒಳ್ಳೆ ಜೀವನ ನಡ್ಸ್ಕೊಂಡು ಹೋಗು, ಕೆಟ್ಟ ಹೆಸರು ತಗೋಬೇಡ, ಒಳ್ಳೆ ಕೆಲಸ ಮಾಡು, ಒಳ್ಳೆ ಹೆಸರು ತಗೋಬಾ, ಮನೆ ಬೆಳಗು ಅಂತಾನೆ ಎಲ್ಲರೂ ಹೇಳ್ಕೊಡೋದು. ಯಾರನ್ನು ಮನೆಯಾಳ ಬುದ್ಧಿ ಎಂತ ಕಟ್ತಾ ಏನು ಹೇಳ್ಕೊಡಕ್ ಬರಲ್ಲ. ಸರಿನಮ್ಮ, ಇವಾಗ ನಾನು ಏನು ಅಂತದ್ ಮಾಡಬಾರ್ದು ಮಾಡಿದ್ದೀನಮ್ಮ. ನಮ್ಮ ಮನೆಗೆ ಇನ್ನೇನು ಇಲ್ಲ, ಪ್ರತಿಯೊಂದನ್ನು ಎಲ್ಲದಕ್ಕೂ ಹಿಂಗೇನೆ ಹಿಂಸೆ ಕಣಮ್ಮ, ಅಷ್ಟೇ, ಇನ್ನೇನಿಲ್ಲ ನೋಡು. ಈಗ ಈಗ ಹೋಗಿ ಬಂದಿದ್ದೀನ, ಇನ್ನೊಂದು ತಿಂಗಳಾದ್ರೂ ನಿಲ್ಸಲ್ಲ ಬೈಕ್ ಕೂಕಣದೆ. ಹ್ಞೂ ಇಷ್ಟೇ ನೋಡು, ಇನ್ನೇನು ಮಾಡೋಕ್ಕಾಗ್ತತೆ? ಈ ಕಿವಿಗೆ ಕೇಳಿ ಇಲ್ಲಿ ಕಿವಿಗೆ ಬಿಡೋದು, ಇದೇ ಒಂದು ರೂಢಿ ಆಗೋಗ್ಬಿಟ್ಟೈತೆ ಅಷ್ಟೇ ನಮ್ಮ ಜೀವನ. ನನಗೆ ಇನ್ನೇನು ಮನ್ಸಿಗೆ ನೋವಾಗ್ಲಿಲ್ಲ ಕಣಮ್ಮ. ನನಗೇನೋ ಆಗಲಿ, ಈ ಎಂದೋ ಅಪರೂಪಕ್ಕೆ ತವ್ರ ಮನೆಯಿಂದ ಬಂದಿದ್ದೀರಾ, ನಿಮ್ಗೇನ ಅಂದ್ರೆ ನನ್ನ ಮನ್ಸಿಗೆ ನೋವಾಗಲ್ವೇನಮ್ಮ? ಅವೆಲ್ಲ ನೀನು ಮನ್ಸಿಗೆ ಹಾಕೊಳಕ್ ಹೋಗ್ಬೇಡ. ನೀನು ತಿಂತಾರ ನೋವು ಮುಂದೆ ಇದೆಲ್ಲ ಏನು ದೊಡ್ಡದಲ್ಲ ನಮಗೆ, ನಮ್ಗಂದ್ರು ಅಂತ ನೀ ಏನು ಮನ್ಸಿಗೆ ಹಾಕಬೇಡ. ಇವೆಲ್ಲ ಬಿಟ್ಟಾಕು, ಆಗಿದ್ದಾಗೋಯ್ತು. ಆದ್ರೆ ಇನ್ಮೇಲೆ ನೀನು ಬದಲಾಗಿ ಲಕ್ಷ್ಮಿ, ಹಿಂಗಿದ್ರೆ ನಿನ್ನನ್ನು ಸಾಯ ಹಾಕ್ಬಿಡ್ತಾರೆ ಕಣೆ, ಅರ್ಥ ಮಾಡ್ಕಳೆ. ಏನ್ ಮಾಡ್ಲಮ್ಮ, ಏನ್ ಮಾಡಕ್ಕಾಗ್ತಾ ಅಮ್ಮನ ಹೇಳು? ಹಂಗಲ್ಲ ಕಣೆ ಲಕ್ಷ್ಮಿ, ಹಂಗಂತ ಏನ ಅಮ್ಮನ ಮನೆಯಿಂದ ಆಚೆಗಾಕಿ ಬೇರೆ ಒಲೆ ಉರ್ಸು ಅಂತ ನಾನೇನು ಹೇಳ್ಕೊಡ್ತಿಲ್ಲ ನಿನಗೆ. ಅಲ್ಲ, ನೀನು ನಿನ್ನ ಮನ್ಸಿಗೆ ಧೈರ್ಯ ತಗೋಬೇಕು ಕಣೆ. ನೀನು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಎದುರ್ಕಣಕ್ ಹೋಗ್ತಿ? ಆ ಅವ್ರು ಏನು ಹೇಳ್ತಾರೆ ಅದಕ್ಕೆ ಸರಿಯಾಗಿ ಉತ್ತರ ಮಕ್ಕೊಡ್ದಂಗೆ ಹೇಳ್ಬೇಕು ನೀನು. ಅದೇ ಅದೇ ಕಣೆ ಬುದ್ಧಿವಂತಿಕೆ ಅಂದ್ರೆ.
ಅಲ್ಲ ಕಣಮ್ಮ, ನೀನು ಮಾತಾಡ್ದಾಗ್ಲೇ ಮಾತಿಗೆ ಮಾತಾ ಎಮ್ ಜವಾಬ್ ಕೊಡ್ತಿದ್ಲು. ಹಾಂ, ನ್ಯಾಯವಾಗಿ ಏನೋ ಮಾತಿಗೆ ಮಾತು ಹೇಳೋದು ಅಂಥವ್ರ ಇವಳು ಹೆಂಗಿರ್ಬೇಕು ಹೇಳು ಲಕ್ಷ್ಮಿ? ಹಾಂ, ಒಂದು ದಿನ ನಾನು ಬಾಳಕ್ಕಾಗ್ತತ ನಮ್ಮಂಥವ್ರು ಇವ್ರ ತಗೆ? ಥೂ. ಅಲ್ಲ ಕಣಮ್ಮ, ಯಾರನ್ನ ತಲೆ ಕೆಟ್ಟಿರೋರು ಹಂಗೆ ಮಾತಾಡಲ್ವಲ್ಲಮ್ಮ. ಏನೋ ಅತ್ತೆ ಎಂಬ ಅಧಿಕಾರ ಐತೆ ಅಂತ ಅಧಿಕಾರ ಚಲಾಯಿಸ್ತಾವಳೆ ಬಿಟ್ರೆ ಇನ್ನೇನು ಗೊತ್ತಾಗಲ್ಲ ಕಣಮ್ಮ ಯಮ್ಮಂಗೆ. ಸುಮ್ಮನೆ ಮಾತಾಡೋದೆ ವೇಸ್ಟು.
ಹಂಗಂತ ಅವ್ರು ಅಂದಂಗೆಲ್ಲ ಅನ್ನಿಸ್ಕೊಂಡು ತಪ್ಪು ಮಾಡ್ದಿದ್ರು ಈ ಥರ ನೋವು ತಿನ್ಕೊಂಡು ಹೆಂಗಲ್ಲ ಅಪ್ಪಯ್ಯ. ಆ ನಾವೇನ ಇಷ್ಟು ದಿವಸ ಚಂದ ಕೊಳೆ ಗಂಡನ ಮನೆಗೆ ಹೆಂಗ ನೆಮ್ಮದಿ ಆಗೋಗ್ಬಿಡು, ನಾವು ಹಿಂಗೆ ಅನ್ಕೊಂಡ್ರೆ ಈ ಹುಡುಗಿ ಈ ಅಮ್ಮಂತ ಹೆಂಗಲ್ಲ ದಿನ ಬೆಳಗಾದ್ರೆ ಎಣಗ್ತಾಳೆ.
ನೋಡಮ್ಮ, ಏನು ಮಾಡ್ತೀವಿ, ಏನೋ ಒಂದು ತೀರ್ಮಾನ ಮಾಡಮ್ಮ, ಕರ್ಕೊಳಮ್ಮ ಅತ್ತ ಊರಿಗೆ ಕರ್ಕೊಂಡು ಹೋಗೋಣ.
ನೀನೇನಪ್ಪ ಹಿಂಗೆ ಮಾತಾಡ್ತಿ? ಊರಿಗೆ ಕರ್ಕೊಂಡು ಹೋಗ್ಬಿಟ್ರೆ ಎಲ್ಲ ಬಗೆಹರಿತತಿ ನಾವು. ಆ ಹಂಗೆಲ್ಲ ಎದ್ರಕೊಂಡು ಓಡೋದ್ರು ಅಂತ ತಿಳ್ಕೊಂತಾರೆ, ನಮ್ಮದೇ ತಪ್ಪು ಅಂತ ತಿಳ್ಕೊಂತಾರೆ ಕಣಪ್ಪ. ಹಂಗೆಲ್ಲ ಮಾಡೋದು ತಪ್ಪು. ಊರಿಗೆ ಬಂದಿದ್ದೀವಿ, ಏನ ಮಗಳಿಗೆ ಎರಡು ಬುದ್ಧಿ ಮಾತು ಹೇಳೋಗ್ಬೇಕು, ಹ್ಞೂ ಅಷ್ಟೇ ಧೈರ್ಯ ತುಂಬಬೇಕು. ಅದು ಬಿಟ್ಟರೆ ಬೇರೆ ಅವಕಾಶ ಇಲ್ಲ ನಮಗೆ.
ನೋಡು ಲಕ್ಷ್ಮಿ, ಯಾವತ್ತಿದ್ರು ಹೆಣ್ಮಕ್ಳು ಕೊಟ್ಟೆಣ್ಣು ಕೂಲು ಕೊರಗು ಅನ್ನಂಗೆ ಯಾವತ್ತಿದ್ರು ನೀನು ಇದೇ ಮನೆ ಕಣಮ್ಮ ಶಾಶ್ವತ ನಿನಗೆ. ಈ ಮನೆಗೆ ನಿನಗೂ ಹಕ್ಕೈತೆ ಕಣೆ. ಹಂಗಂತ ಏನು ಎಲ್ಲ ಚಲಾಯಿಸು ಅಂತ ಹೇಳ್ತಿಲ್ಲ ನಾನು. ತಪ್ಪಿದ್ರೆ ಮಾತ್ರ ಎದ್ರುಕ, ಇಲ್ಲಾಂದರೆ ನೀನು ಧೈರ್ಯ ತಗೋಬೇಕು. ಏನಿದ್ರು ಕೇಳಬೇಕು ಬಾಯಿ ಬಿಟ್ಟು ನೀನು. ಎಲ್ಲದಕ್ಕೂ ಮೂಗಿ ಥರ ಹ್ಞೂ ಹ್ಞೂ ಅಂತ ಇದ್ದರೆ ನೀನು ಈ ಈಗ ಹಿಂಗೆ ಮಾಡ್ಕೊಂಡು ಬಂದೆ ನೀನು ಈ ಥರ ಮಾಡ್ಕೊಂಡಿರೋದವರು.
ಹ್ಞೂ ಕಣಪ್ಪ, ಅದನ್ನ ಎಷ್ಟು ಕಿತ ಹೇಳ್ತೀಯ? ಹ್ಞೂ ಏನಂದ್ರೆ ಇವಳು ಮೊದ್ಲಿಂದನೂ ರವಷ್ಟು ಧೈರ್ಯ ತಗೋಬೇಕಾಗಿತ್ತು. ಸುಮ್ಮನೆ ಮೂಗ್ ಬಸವಣ್ಣನ ಥರ ಇದ್ದು ಇದ್ದು ನೋಡಿ ಹೆಂಗ್ ಮಾಡಾಕ್ಯವ್ರು ಅವಳನ್ನ. ಸರಿ ಕಣಮ್ಮ, ನನ್ಗೆ ಏನು ಮಾಡು ಅಂತೀಗಮ್ಮ, ನಾನು ಏನು ಮಾಡೋಕ್ಕಾಗ್ತತ್ತಮ್ಮ? ಅವ್ರನ್ನ ಎದ್ರಾಕಣಕ್ಕಾಗ್ತತೆ ಬಾಯಿಗೆ ಬಂದಂಗೆ ಬೈತಾರೆ ಕಣಮ್ಮ. ಹಂಗಂತ ಎಷ್ಟು ದಿವಸ ಅಂತ ಹಿಂಗೆ ಎದ್ರಕಂಡೆ ಜೀವನ ಮಾಡ್ತೀವಿ ಕಣೆ, ಅದು ಒಂದು ಜೀವನನೇನೆ. ಯಾವತ್ತು ಸ್ವತಂತ್ರವಾಗಿ ಬದುಕಬೇಕು. ಬರೇ ಒಂದು ಉತ್ಪತ್ತಿಂದು ಗಂಜಿ ಕುಡಿಲಿ, ಗಂಡನ ಜೊತೆ ನೆಮ್ಮದಿಯಾಗಿರ್ಬೇಕು. ಸಂಸಾರ ಅನ್ನೋದು ಅದಕ್ಕೇನೆ ಮತ್ತೆ. ಅಲ್ಲ, ಹಿಂಗೆ ಒಬ್ರು ಕೈ ಅಡಿಯಾಗಿ ನೀನು ಹಿಂಗೆ ಎದ್ರಕೊಂಡು ಕೂಕೊಂಡ್ರೆ ಹೆಂಗೆ ಹೇಳು? ಹಂಗಂತ ಅಯ್ಯಮ್ಮ ನೀನು ಚೆನ್ನಾಗಿ ನೋಡ್ಕೋಬೇಡ ಅಂತ ಹೇಳ್ತಿಲ್ಲ ನಾನು. ಏನೇ ಇದ್ರು ಹಂಗಲ್ಲ ಅತ್ತೆ ಹಿಂಗೆ ಅಂತೇಳಿ ನೀನೇ ದಾರಿಗೆ ತಗೋಬೇಕು ಕಣಮ್ಮ.
ನೋಡು ಲಕ್ಷ್ಮಿ, ಏನಾನ ಒಂದು ಕಮ್ಮಿ ಬಿದ್ದಿದ್ದು, ಏನಾನ ಇರೋದು ಇಲ್ದಿದ್ದು ಏನೇ ಇದ್ರು ನನಗೊಂದು ಫೋನ್ ಹಾಕಮ್ಮ. ಬಾವು ತಪ್ಪು ಫೋನ್ ಇಸ್ಕೊಂಡು ಫೋನ್ ಮಾಡು, ಬತ್ತೀನಿ. ಏನಾನ ಇಲ್ದಿದ್ದೆಲ್ಲ ತಂದು ಕೊಡ್ತೀನಿ, ಏನು ಚಿಂತೆ ಮಾಡೋಕ್ಕೆ ಹೋಗ್ಬೇಡ, ಅರ್ಥ ಆಯ್ತಾ? ಈ ಕಿತ ಎಲ್ಲ ಏನೋ ಬೆಳೆದಿದ್ದೀವಿ, ಎಲ್ಲ ತಗೊಬಂದು ಕೊಡ್ತೀನಿ ನನ್ನ ಮೂಟೆನ, ಏನು ಚಿಂತೆ ಮಾಡೋಕ್ಕೆ ಹೋಗ್ಬೇಡ ನೀನು. ಲಕ್ಷ್ಮಿ.
ಅಳಿಯಂದ್ರೆ ನಾವಿನ್ ಬರ್ತೀವಿ.
ಅಲ್ಲ, ಯಾಕತ್ತೆ ಹೊರಟಿದ್ದೀರ? ಅವಾಗಲೇ ಇರತ್ತೆ, ಬೆಳಗ್ಗೆ ಹೋಗಿವ್ರಂತೆ.
ಇಲ್ಲ ಅಳಿ ಅಂದ್ರೆ ಹೊರಟಿದೀವಿ, ಇನ್ನೊಂದ್ಸರಿ ಬರ್ತೀವಿ ತಕೊಳ್ರಿ ಯಾವಾಗನ.
ಬೇಜಾರು ಮಾಡ್ಕೋಬೇಡ್ರಿ ಕಣತ್ತೆ, ನಂದು ಏನೋ ನಡ್ಸಲ್ಲ ಕಣತ್ತೆ ನಮ್ಮಮ್ಮ.
ಅಲ್ಲ ಅಳಿ ಅಂದ್ರೆ ಕಟ್ಕೊಂಡಿರೋ ಗಂಡ ನೀವೇ ಹಿಂಗೆ ಅಂದ್ಬಿಟ್ರೆ ಇನ್ಯಾರನ್ನ ಹೋಗಿ ಕೇಳೋಣ ನಾವ್ ಹೇಳ್ರಿ? ಅಲ್ಲ, ನಾವು ತಾನೇ ಇನ್ನು ಏನು ಮಾಡೋಕ್ಕಾಗ್ತತೆ ಹೇಳ್ರಿ? ನಮ್ಮ ಮಗಳನ್ನ ನಿಮ್ಮ ಅಮ್ಮನ ವಿರುದ್ಧ ಎತ್ತು ಕಟ್ಟೋದೇನು ದೊಡ್ಡ ವಿಷಯ ಅಲ್ಲ ಕಣ್ಣಳಿ ಅಂದ್ರೆ. ಆದರೆ ನಮಗೆ ಅಂತ ಬುದ್ಧಿ ಇಲ್ಲ. ಯಾವತ್ತಿದ್ರು ಎಲ್ಲ ಕೂಡ ಕುಟುಂಬ ಚೆನ್ನಾಗಿರ್ಬೇಕು ಅಂತಾನೆ ನಾವು ಬಯಸೋದು.
ಅವೆಲ್ಲ ನಮ್ಮ ಅಮ್ಮಂಗೆ ಅರ್ಥ ಆಗಲ್ವಲ್ಲತ್ತೆ, ಏನು ಮಾಡೋಣ ನಾವು? ಅಲ್ಲ ಬಾವು, ಒಂದಿನಕ್ಕನ ನಮ್ಮ ಮನೆಗೆ ನಮ್ಮ ಲಕ್ಷ್ಮಿಗಿಂತ ನೋವು ಕೊಟ್ಟಿಲ್ಲ ನಾವು. ಏನೋ ನಿಮ್ಮ ಜೊತೆ ಚೆನ್ನಾಗಿರ್ತಾಳೆ ಅಂತ ಮದುವೆ ಮಾಡಿಕೊಟ್ರೆ ಆ ಹುಡುಗಿಗೆ ಈ ಥರ ಕಷ್ಟ ಅಲ್ಲ ಬಾಬಾ, ನೀವು ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ. ಇಲ್ಲ ಕಣಪ್ಪ ಕೃಷ್ಣ, ಇದಕ್ಕೆಲ್ಲ ಏನಾದರೂ ಒಂದು ಪರಿಹಾರ ಮಾಡ್ತೀನಿ ನಾನು, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಲಕ್ಷ್ಮಿ ನನ್ನ ಜೊತೆ ಚೆನ್ನಾಗೇ ಅವಳೆಯತ್ತೆ, ನೀವೇನು ಚಿಂತೆ ಮಾಡಬೇಡ್ರಿ. ನಮ್ಮ ಅಮ್ಮ ಹಂಗೆ ಆಡ್ಬೋದು, ನನ್ನ ಜೊತೆ ಚೆನ್ನಾಗೇ ಅವಳೆ ಲಕ್ಷ್ಮಿ.
ಅಲ್ಲ ಕಣಳಿ ಅಂದ್ರೆ ಬೆಳಿಗ್ಗೆ ಎದ್ದು ನೀವು ಕೆಲಸ ಕಾರ್ಯ ಅಂತ ಹೊರಟೋಗ್ಬಿಡ್ತೀರಿ. ಒತ್ತು ಬೀಳು ನಿಮ್ಮ ಅಮ್ಮನ ಜೊತೆಗೆ ಅಲ್ವೇಂದ್ರೆ ಅಳಿ ಅಂದ್ರೆ ಮನೆಗೆ ಇರ್ಬೇಕಾಗಿರೋದು. ಆ ಅವರೇ ಈ ಥರ ಎಲ್ಲ ಹಿಂಸೆ ಕೊಟ್ಟಾಗ ಹುಡುಗಿ ಏನು ಮಾಡ್ಬೇಕು ಹೇಳ್ರಿ? ಅವ್ರ ಕಷ್ಟ ಸುಖ ಹೇಳ್ಕೊಳೋದಾಗ್ಲಿ, ಮನೆ ಅಂದಮೇಲೆ ಒಬ್ರು ಇದ್ಮೇಲೆ ಹಿರಿಯರು ಮನೆಗೆ ಅವ್ರ ಅವ್ರ ಹತ್ರನೇ ಇವರು ಹಿಂಗಿರ್ಬೇಕಾದ್ರೆ ಆ ಹುಡುಗಿ ಇನ್ನೇನು ಮಾಡ್ತತೆ ಹೇಳ್ರಿ?
ದೇವ್ರಣೆಗೂ ಬಾಬಾ, ನನ್ನ ತಂಗಿ ಜೀವನ ನೋಡಿ ಕಣ್ಣಾಗ ನೀರು ಬತ್ತೈತೆ ನನಗೆ. ಈ ಥರ ಜೀವನ ಏನು ಈ ಥರ ಮಾ ಅನ್ಭವಿಸ್ತಾಳೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಬಿಡ್ರಿ. ಕೃಷ್ಣ, ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಈ ಥರ ಎಲ್ಲ ಇನ್ನು ಯಾವತ್ತೂ ನಡ್ಕೊಳ್ಳಲ್ಲ, ಏನಾದರೂ ಮಾಡ್ತೀನಿ ಇದಕ್ಕೆಲ್ಲನೂ, ನೀವೇನು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ ಅತ್ತೆ, ನೀವೇನು ಚಿಂತೆ ಮಾಡಬೇಡ್ರಿ ಅತ್ತೆ. ಲಕ್ಷ್ಮಿನ ನಾನು ಚೆನ್ನಾಗೇ ನೋಡ್ಕೊತೀನಿ ಕಣತ್ತೆ, ಲಕ್ಷ್ಮಿ ನನ್ನ ಹೆಂಡ್ತಿ ಕಣತ್ತೆ, ಅವಳಿಗೆ ಯಾವತ್ತೂ ನಾನು ನೋವು ಕೊಟ್ಟಿದ್ದೀನ ಕೇಳಿ ನೋಡ್ರಿ ಅವಳೇನೆ.
ಅಲ್ಲ ಅಳಿ ಅಂದ್ರೆ ನಮ್ಮ ಎದುರುಗೇನೆ ಆ ಹುಡುಗಿಗೆ ಹಂಗೆಲ್ಲ ಮಾತಾಡಿದಾಗ ನಾವಿಲ್ಲ ಅಂದಾಗ ಇನ್ನು ಎಷ್ಟು ಮಾತಾಡ್ಬೇಡ ಅಳಿ ಅಂದ್ರೆ. ಆ, ನೀವು ಅದೆಲ್ಲ ಯೋಚನೆ ಮಾಡ್ಬೇಕಲ್ಲವ್ರೆ.
ಇರ್ಲಿ ಬಿಡಮ್ಮ, ಏನೋ ಬಂದಿದ್ದೆಲ್ಲ ಅನ್ಭವಿಸ್ಕೊಂಡು ಹೋಗ್ಬೇಕಲ್ವಾ, ಇದೇ ಅಲ್ವಾ ನಮ್ಮ ಜೀವನ, ಇನ್ನೇನು ಮಾಡೋಕ್ಕಾಗ್ತತೆ? ಹಂಗಂತ ಬಂದು ತವ್ರ ಮನೆಗೆ ಕೂಕಂತೀನಿ ಅಂತ ನೀನೇನು ಭಯ ಪಡಕ್ ಹೋಗ್ಬೇಡ ಕಣಮ್ಮ. ನಾನು ಎಲ್ಲೂ ಬರಲ್ಲ, ಎಷ್ಟೇ ಕಷ್ಟ ಆದ್ರೂ ಇಲ್ಲೇ ಜೀವನ ಮಾಡ್ತೀನಿ ಕಣಮ್ಮ.
ಲಕ್ಷ್ಮಿ, ಏನು ಮಾತಂತ ಆಡ್ತೈತಿ? ಅಲ್ಲ, ನೀನು ಒಬ್ಳು ಬಂದು ಮಾತ್ರಕ್ಕೆ ನಮ್ಮ ಮನೆಗೆ ಭಾರ ಆಯಿತು ಅಂತ ಅನ್ಕೊಂತೀಯ ನೀನು? ಹಾಂ, ಯಾವತ್ತೂ ಹಂಗೆಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ. ಏನೇ ಕಷ್ಟ ಬಂದರೂ ಯಾವತ್ತೂ ಆ ಮನೆ ನಿನಗೆ ಅಂತಲೇ ತೆಗ್ದಿರುತ್ತೆ, ಅರ್ಥ ಆಯ್ತಾ? ಹ್ಞೂ, ಕಷ್ಟ ಬಂತು ಅಂತಲೇ ಅಣ್ಣ ಇನ್ನು ಅಣ್ಣ ಅದನ್ನು ಬದುಕಿದ್ದೀನಿ, ಸತ್ತೋಗಿಲ್ಲ, ಗೊತ್ತೈತೆ?
ಯಾಕಣ ಅಂತ ಮಾತೆಲ್ಲ ಆಡಿ ಮನ್ಸಿಗೆ ನೋವು ಮಾಡ್ತೀಯ ನೀನು? ಆ ಬಿಡ್ತು ಅನ್ನು.
ಮತ್ತು ಏನು ಮಾತಂತ ಆಡ್ತೀಯ ಲಕ್ಷ್ಮಿ? ತವ್ರ ಮನೆಗೆ ಬರಲ್ಲ ಅಂತಂದರೆ ಏನು ಹೆಣ್ಣು ಕೊಟ್ಟಿದ್ದೀವಿ ಅಂದ ಮಾತ್ರ ಕೈ ತೊಳ್ಕೊಂಡು ಎಳ್ಳು ನೀರು ಬಿಟ್ಟಿದ್ದೀವಿ ಅಂತ ಅರ್ಥ ನಿನ್ನ ಮಾತಿನ ಅರ್ಥ?
ಹಂಗೆಲ್ಲನೇ ಹೇಳ್ದೆ ನಾನು, ಯಾವತ್ತಿಗೂ ಶಾಶ್ವತವಾಗಿ ಬಂದು ತವ್ರ ಮನೆ ಕೂಕಂತೀನಿ ಅಂತ ತಿಳ್ಕೊಬೇಡ್ರಿ ಅಂತ ಹೇಳಿದ್ ನಾನು ಅಷ್ಟೇ.
ಅಂಥ ಪರಿಸ್ಥಿತಿ ಬಂದಾಗಲೂ ಹಿಂದೆ ಮುಂದೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡ ನೀನು, ಬಂದ್ಬಿಡು, ಅರ್ಥ ಆಯ್ತಾ? ಏನು ಮಾಡೋಕ್ಕಾಗಲ್ಲ, ಬಂದಿದ್ದ ಹಣೆ ಬರ ಅಂತ ಅನ್ಭವಿಸ್ಕೊಂಡು ಹೋಗ್ಬೇಕು ಅಷ್ಟೇ. ಅಯ್ಯೋ ಕೃಷ್ಣ, ಯಾಕಪ್ಪ ಇಂಥ ದೊಡ್ಡ ದೊಡ್ಡ ಮಾತೆಲ್ಲ ಆಡ್ತೀಯ? ಅಲ್ಲ, ಅಂಥ ಪರಿಸ್ಥಿತಿ ಬರೋಕ್ಕೆ ಬಿಡ್ತೀನ ನಾನು? ನಾನು ಇನ್ನು ಗಂಡ ಅನ್ನಿಸ್ಕೊಂಡು ನಾನು ಬದುಕಿದ್ದೀನಿ. ಹಾಂ, ನನ್ನ ಹೆಂಡ್ರನ್ನ ಹೆಂಗೆ ಸಾಕಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಇಷ್ಟು ದಿವಸ ನಾನು ದಡ್ಡನಾಗಿದ್ದೆ, ಇನ್ನು ಮುಂದೆ ನಾನು ಬುದ್ಧಿವಂತ ಆಗ್ತೀನಿ ಬಿಡು ಕೃಷ್ಣ, ಏನು ಚಿಂತೆ ಮಾಡೋಕ್ಕೆ ಹೋಗ್ಬೇಡಪ್ಪ, ನಿನ್ನ ತಂಗಿನ ಚೆನ್ನಾಗಿ ನೋಡ್ಕೊಂತೀನಿ ನಾನು. ನೋಡಿ ಬಾವ, ನಿಮ್ಮ ಕಾಲಿಗೆ ಬೇಕಾದ್ರೂ ಬಿದ್ದುಬಿಡ್ತೀನಿ, ಏನನ ಕಷ್ಟ ಇರಲಿ ಬೇಕಾದ್ರೆ ನಿಮ್ಮ ಕೈಲಿ ಬಗೆಹರ್ಸ್ಕೊಳಕ್ಕಾಗದಿರೋಂಥ ಕಷ್ಟ ಇದ್ದರು, ದುಡ್ಡು ಕಾಸಿಂದ ಏನೇ ಇದ್ದರೂ ಕೂಡ ನನ್ನ ಬಂದು ಕೇಳ್ರಿ ಬಾವ ನೀವು. ಹಾಂ, ಅದು ಬಿಟ್ಬಿಟ್ಟು ಕಷ್ಟ ಐತೆ ಅವ್ರ ಹತ್ರ ಹೋಗಿ ಹೆಂಗೆ ಕೇಳೋದು ಏನು ಎತ್ತ ಅಂದ್ಬಿಟ್ಟು ಸುಮ್ಮನೆ ನೋವು ತಿನ್ಕೊಂಡು ಕೂಕಬೇಡ್ರಿ. ಇನ್ನು ನಾನು ಬದುಕಿದ್ದೀನಿ, ನಿಮ್ಮ ಕಷ್ಟಕ್ಕೇನು ಆಗಲ್ಲ ಅಂತ ಇಲ್ಲ, ಏನೇ ಕಷ್ಟ ಇದ್ದರೂ ಬಂದು ನನ್ನ ಹತ್ರ ಕೇಳ್ರಿ.
ಕಣಾಳಿ ಅಂದ್ರೆ ನೀವು ನಾಸಿ ಕಾಣಕ್ ಹೋಗ್ಬೇಡ್ರಿ, ಹೆಂಗಪ್ಪ ಹೋಗಿ ತವ್ರ ಮನೆ ಕೇಳದವ್ರು ಏನು ಅನ್ಕೊಂತಾರೋ ಯಾತ ಅನ್ಕೊಂತಾರೋ ಅತ್ತೆ ಮಾವನ್ ಕೇಳಿರಿ ಅಂತೆಲ್ಲ ಏನು ಅನ್ಕೊಳಕ್ ಹೋಗ್ಬೇಡ್ರಿ ಹೇಳಿ ಅಂದ್ರೆ. ನಾವು ಏನು ದೊಡ್ಡ ಶ್ರೀಮಂತರಲ್ಲ, ನಾವು ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡೋರೇನೆ. ಹಂಗಂತ ಮಗಳು ಇಷ್ಟು ಕಷ್ಟ ಇರ್ಬೇಕಾದ್ರೆ ನೋಡ್ಕೊಂಡು ನಾವು ಸುಮ್ಮನೆ ಇರ್ತೀವಿ ಅಂತ ಹೆಂಗ್ ಅನ್ಕೊಂತೀರಿ ಹೇಳಿ ಅಂದ್ರೆ? ಆ ಏನೋ ನಿಮ್ಮ ಅಮ್ಮ ಅದಕ್ಕೆ ಹಿಂಗೆಲ್ಲ ಮಾಡ್ಬೋದೇನೋ, ದುಡ್ಡು ಕಾಸು ತರಲ್ಲ ಏನೂ ಇಲ್ಲ, ಅದಕ್ಕೂ ಹಿಂಗೆ ಮಾಡ್ಬೋದೇನೋ ಅಲ್ಲವ್ರಾ?
ಅಯ್ಯೋ, ಅವೆಲ್ಲ ಏನೂ ಇಲ್ಲ ಕಣತ್ತಿ, ಅತ್ತೆ ಅಂಬ ಓದ್ಕಾರ ಚಲಾಯಿಸ್ತಾರೆ ಅಷ್ಟೇ, ಇನ್ನೇನಿಲ್ಲ ಯಮ್ಮ, ಅಂಥವಕ್ಕೆಲ್ಲ ಏನು ಆಸೆ ಬೀಳಲ್ಲ.
ಆಯ್ತು ಅಳಿ ಅಂದ್ರೆ ನಾವಿನ್ ಬರ್ತೀವಿ. ಹೆಂಗೋ ನನ್ನ ಮಗಳು ನಾನು ನಿಮ್ಮ ಕೈಗೆ ಹೋಗ್ತಾ ಇದ್ದೀನಿ, ಚಂದಕ್ಕೆ ನೋಡ್ಕೊಳ್ರಿ ಅಷ್ಟೇ ನಾನು ಕೇಳ್ಕೊಳೋದು ನಿಮ್ಮ ಹತ್ರ.
ಅಯ್ಯೋ ಇರತ್ತೆ, ಬೆಳಗಿಗೆ ಹೋಗಿವ್ರಂತೆ. ಹ್ಞೂ, ಕೃಷ್ಣ ಬೆಳಗಿಗೆ ಹೋಗಿವ್ರಂತೆ, ಇರಪ್ಪ. ನೋಡಿ ಬಾವ, ನನ್ನ ತಂಗಿನ ಮಾತ್ರ ಚೆಂದಾಗಿ ನೋಡ್ಕೊಳ್ಳಿ. ಆ ಹುಡುಗಿ ಯಾರ ತಗೂ ಹೆಚ್ಚಾಗಿ ಮಾತಾಡೋಕ್ಕೂ ಹೋಗಲ್ಲ, ಯಾವ್ದ್ರ ಕಮ್ತತೆ ಇರುವಷ್ಟು. ಹೆಂಗೋ ನೀವೇ ನನ್ನ ತಂಗಿನ ಕಾಪಾಡ್ಬೇಕು ಕಣ್ಬಾವ.
ಬರೋಣ ಲಕ್ಷ್ಮಿ ನಾವಿನ್ನ. ಆಯ್ತು ಹೋಗ್ರಮ್ಮ, ನನ್ನಿಂದ ನಿಮಗೂ ಮನ್ಸಿಗೆ ನೋವಾಯ್ತು, ಯಾಕಾದ್ರೂ ನಿಮ್ಮನ್ನು ಕರ್ಕೊಂಬಂದು. ಹಂಗೆಲ್ಲ ಏನು ತಿಳ್ಕೊಬೇಡ, ಕರ್ಕೊಂಬಂದಿದ್ಕೆ ತಾನೇ ನಮಗೂ ಎಲ್ಲ ಸತ್ಯ ಗೊತ್ತಾಗಿದ್ದು. ಅಳಿ ಅಂದ್ರೆ ನಾವಿನ್ನು ಹೋಗಿ ಬರ್ತೀವಿ.
ಲಕ್ಷ್ಮಿ, ಶೋಭಿ ಮದ್ವೆಗೆ ಬರ್ದಂಗಿರ್ಬೇಡ. ಎಲ್ಲ ಇನ್ನು ನೋಡಮ್ಮ, ಇವತ್ತಿಂದನೇ ಎಲ್ಲ ಮದುವೆ ತಯಾರಿಗಳು ಮಾಡ್ಕೊತಾ ಇದ್ದೀವಿ ನಾವು. ಇನ್ನೇನೆಲ್ಲ ಧನುರ್ಮಾಸ ಬಂದ್ಬಿಡ್ತತೆ, ಅಷ್ಟೊತ್ತಿಗೆ ಮದುವೆನೂ ಮಾಡಿ ಮುಗಿಸ್ತೀವಿ. ಆಮೇಲೆ ಈ ಕಿತ ಬರ್ಬೇಕಾದ್ರೆ ಬಾವನ್ ಕರ್ಕಂಡೆ ಬರ್ಬೇಕು ನೀನು.
ಏನೋ ಹೇಳೋಣ, ಇಲ್ಲೇ ನಿಂತ್ಕೊಂಡವ್ರಲ್ಲ ನಿಮ್ಮ ಬಾವ, ಹೇಳ್ಬಿಟ್ಟು ಹೋಗ್ರಿ. ಅಳಿ ಅಂದ್ರೆ ಕೇಳಿಸ್ಕೊಂಡ್ರೆ ಹೇಳಿದ್ದು, ಮರಿದಂಗೆ ಬರ್ಬೇಕು ಮದ್ವಿಗೆ, ಲಗ್ನ ಪತ್ರಿಕೆ ಕೊಡಕ್ಕೆ ಬರ್ತಾರೆ ನಮ್ಮ ಅಪ್ಪನ ಬೀಗ್ರು.
ಅತ್ತೆ, ನೀವೇನು ಬೇಜಾರು ಮಾಡ್ಕೋಬೇಡ್ರಿ, ಖಂಡಿತ ಈ ಕಿತ ಬಂದೇ ಬರ್ತೀನಿ ಕಣತ್ತೆ. ಇಷ್ಟು ದಿವಸ ಅದು ಇದು ಕೆಲಸ ಇದ್ದೇ ಇರೋದು. ಹ್ಞೂ, ಈ ಸರಿ ಏನಾರ ಮಾಡಿ ಬಂದೇ ಬರ್ತೀನಿ ಮದುವೆಗೆ.
ಅಳಿ ಅಂದ್ರೆ ನೋಡ್ರಿ, ಮನೆಗೆ ಸಾವಿರ ಸಮಸ್ಯೆ ಇರ್ದು ಹೇಳಿ ಅಂದ್ರೆ, ಅದೇ ಹೊರಗಡೆ ಪ್ರಪಂಚಕ್ಕೆ ಗಂಡ ಹೆಂಡತಿ ಚೆನ್ನಾಗಿದ್ದೀವಿ ಅನ್ನೋ ಥರನೇ ತೋರಿಸ್ಕೋಬೇಕು. ನಾಲ್ಕು ಜನ ನೋಡ್ದವ್ರು ಹೆಂಗವ್ರೆ ನೋಡಪ್ಪ ಇವ್ರಂತೆ ನಾವು ಇರ್ಬೇಕು ಅನ್ನೋ ಥರ ಬದುಕಬೇಕು ಕಣಳಿ ಅಂದ್ರೆ. ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಬಿಡ್ರಿ. ಏನೋ ವಯಸ್ಸಾಗೈತೆ ಅಮ್ಮ, ಇವತ್ತರ ನಾಳೆ ಬುದ್ಧಿ ಕಲ್ತ್ಕೊಂತಾರೆ, ಇಲ್ಲಾಂದ್ರೆ ಹೆಂಗ ಜೀವನ ನಡ್ಕೊಂಡು ಹೋಗ್ತೈತೆ ಏನೋ. ಈ ಹುಡುಗಿ ಯಾವಾಗ ಬುದ್ಧಿ ಕಣ್ತಂದು ಯಾವಾಗ ಧೈರ್ಯ ತುಂಬ್ಕೊಂತಾಳ ಅವತ್ತೇ ನಿಮ್ಮ ಜೀವನ ಚೆನ್ನಾಗಿರೋದು.
ಆಯ್ತು ಹೇಳತ್ತೆ, ನಾವೇನು ನಾಲ್ಕು ಜನ ನೋಡಲಿ ಅಂತೇನು ಚೆಂದಾಗಿಲ್ಲ. ನಾನು ಲಕ್ಷ್ಮಿ ಯಾವತ್ತೂ ಚೆನ್ನಾಗಿದ್ದೀವಿ, ಚೆನ್ನಾಗೂ ಇರ್ತೀವಿ ಮುಂದಕ್ಕೂ. ಹ್ಞೂ ನಮ್ಮ ಅಮ್ಮಂಗೆ ಒಳ್ಳೆ ಬುದ್ಧಿ ಕಲಿಸ್ತೀನಿ ನಾನು. ಅವರಿಂದ ಏನು ಇನ್ನು ಮುಂದೆ ಲಕ್ಷ್ಮಿಗೂ ತೊಂದರೆ ಆಗ್ದಂಗೆ ನೋಡ್ಕೊತೀನಿ ಕಣತ್ತೆ. ನೀವು ಚಿಂತೆ ಮಾಡಬೇಡ್ರಿ. ಆದಷ್ಟು ಮದುವೆಗೆ ಇಬ್ಬರು ಬರ್ತೀವತ್ತೆ, ಏನು ಯೋಚನೆ ಮಾಡಬೇಡ್ರಿ. ಕರ್ಕೊಬತ್ತೀನಿ ಲಕ್ಷ್ಮಿನ.
ಆಯ್ತಳಿ ಅಂದ್ರೆ ಇವಾಗ ಮನ್ಸಿಗೆ ಸಮಾಧಾನ ಆಯ್ತು. ನೀವು ಅವಾಗವಾಗ ಬರ್ತೀರಿ ಮಗಳನ್ನ ಕರ್ಕೊಂಡು. ನೋಡ್ರಿ, ಅವ್ರ ಹಂಗಂದ್ ಮಾತ್ರಕ್ಕೇನೆ ನೋಡಿ ನಿಮ್ಮಮ್ಮ ಓತಾಳೆ ಬತ್ತಾಳೆ, ಯಾವಾಗಲೂ ಯಾವಾಗ ಬತ್ತಾಳೆ ಅಳಿ ಅಂದ್ರೆ ಮೊನ್ನೆ ಏನೋ ಫಂಕ್ಷನ್ ಇತ್ತು ಅಂತ ಕರ್ಸ್ಕೊಂಡಿದ್ವಿ ಅಷ್ಟೇ. ಅದು ಬಿಟ್ರೆ ಸುಮ್ಮ ಸುಮ್ಮನೆ ಏನು ಕರ್ಸ್ಕೊಂಬಂದು ನಾವು ಹೇಳ್ರಿ. ಈ ಒಂದು ದಿನಕ್ಕನ ಬಂದು ಒಂದು ದಿನ ಇರಲ್ಲ ಹುಡುಗಿ ಪಾಪ.
ಗೊತ್ತು ಬಿಡತ್ತೆ ಎಲ್ಲ ನನಗೆ.
ಹ್ಞೂ ಅಳಿ ಅಂದ್ರೆ ಅದಕ್ಕೆ ನೀವೇನು ಬಂದು ಅಲ್ಲಿದ್ದು ವಾರಾನ್ಗಟ್ಲೆ ಇರಬೇಕು ಅಂತ ನಾವೇನು ಹೇಳಕ್ ಹೋಗಲ್ಲ. ಬೆಳಿಗ್ಗೆ ಬಂದು ಏನನ ಒಂದಿಟ್ಟು ಮಾಡ್ಕೊಂಡು ಉಣ್ಕೊಂಡು ಸಾಯಂಕಾಲದ ಕಡೆಯಿಂದ ಬಂದರು ಆಯ್ತಲ್ವೇ? ಹ್ಞೂ ನೀವು ಬಂದರು ನಮಗೂ ಸಂತೋಷ ಅಲ್ವಾ ಅಳಿ ಅಂದ್ರೆ.
ಆಯ್ತು ಆಯ್ತತ್ತೆ, ಏನು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ನೀವು ಇವಾಗ ನಗ್ನಗ್ತಾ ಹೋಗ್ಬೇಕು, ಇಲ್ಲಾಂದರೆ ಇದ್ದು ಬೆಳಗಿಗೆ ಹೋಗ್ಬೇಕು. ಈ ಥರ ನೀವು ಬೇಜಾರು ಮಾಡ್ಕೊಂಡು ಹೋದ್ರೆ ನನಗೂ ಬೇಜಾರಾಗ್ತದೆ ಕಣತ್ತೆ. ಇಲ್ಲ ಕಣ್ಬವ, ನಮಗೂ ಕೆಲಸಗಳವೆ, ಮದುವೆ ಬೇರೆ ಸಾಗೈತೆ. ಇನ್ನು ಇವತ್ತು ಅಲ್ಲಿ ಬೀಗರು ಮನೆಗೆ ಬೇರೆ ಹೋಗ್ಬೇಕು. ಏನೋ ಲಕ್ಷ್ಮೀನ ಬಿಟ್ಬಿಟ್ಟು ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಆದರೆ ಇಲ್ಲಿನ ವಾತಾವರಣ ಚೆನ್ನಾಗಿಲ್ಲ. ಸುಮ್ಮನೆ ನಮ್ಮಿಂದ ನಿಮಗೂ ತೊಂದರೆ ಆಗೋದು ಬೇಡ ಅಲ್ಲೂರಾ. ಬಂದಿದ್ದೀವಿ, ಹೆಂಗ ಸಂತೋಷವಾಗಿ ಎಲ್ಲ ನೋಡ್ಕೊಂಡಿದ್ದೀವಿ. ಏನೋ ನಮ್ಮ ಲಕ್ಷ್ಮಿಗೆ ನೀವೇ ಧೈರ್ಯ ಹೇಳ್ಕೊಂಡು ನಿಮ್ಮ ಜೀವನ ನೋಡ್ಕೊಂಡು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ರಿ. ಏನೇ ಕಷ್ಟ ಬಂದರೂ ನನ್ನ ಹತ್ರ ಬರ್ರಿ ಬಾವ, ಏನು ಚಿಂತೆ ಮಾಡಬೇಡ್ರಿ. ಆಯಿತು ಕೃಷ್ಣ, ಇಷ್ಟು ಹೇಳಿದೆಯಲ್ಲ ನನ್ನ ಮನ್ಸಿಗೆ ಸಮಾಧಾನ ಆಯಿತು. ಏನು ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ಸರಿ ಕಣ್ಬಾವ,
ಅಮ್ಮಯ್ಯ ಲಕ್ಷ್ಮಿ ಬರೋನೇನಮ್ಮ? ಆಯ್ತಮ್ಮ, ಹುಷಾರಾಗಿ ಹೋಗಿ ಬರ್ರಿ. ಹ್ಞೂ ಇನ್ನೇನು ಅಳಿ ಅಂದ್ರು ಹೇಳಿದಿನ ಮದ್ವೆಗೆ ಅವರು ಬರ್ತಾರಂತೆ, ಜೊತೆಗೆ ಕರ್ಕೊ ಬರ್ತಾರೆ. ಹಾಂ, ಏನು ಚಿಂತೆ ಮಾಡಬೇಡ, ಅಷ್ಟು ಧೈರ್ಯ ತಕ, ಧೈರ್ಯ ತಗೋಬೇಕು, ಎಲ್ಲನೂ ಎದುರಿಸ್ಬೇಕು ಕಣವ. ಆಯ್ತಮ್ಮ, ಏನು ಚಿಂತೆ ಮಾಡಬೇಡ ಹೋಗ್. ಕೃಷ್ಣ ಬಾರಪ್ಪ ಹೊರಡನಿ. ಆಮೇಲೆ ಬ್ಯಾಗ್ ಮ್ಯಾಗ ಅಲಸಂದೆ ಕಾಳು ತೊಗರಿ ಕಾಳು ಎಲ್ಲ ತಕ ಬಂದಿದ್ದೀನಮ್ಮ. ತುಪ್ಪ ಐತೆ, ಮೊಟ್ಟೆ ಐತೆ, ಹ್ಞೂ ಎಲ್ಲ ಹಾಕೊಂಡು ತಿನ್ನಮ್ಮ. ಅಳಿಯಂದ್ರಿಗೂ ಮಾಡ್ಕೊಡು, ನಿಮ್ಮ ಅತ್ತೆಗೂ ಹಾಕು ತುಪ್ಪನ. ಹ್ಞೂ ಆಯ್ತಮ್ಮ.
ಬರೋಣ ಲಕ್ಷ್ಮಿ.
ಹ್ಞೂ ಅಣ್ಣ ಆಯಿತು, ಹೋಗಿ ಬರ್ರಿ, ಒಳ್ಳೇದಾಗಲಿ. ಆಮೇಲೆ ವಾರಕ್ಕೆ ಮುಂಚೆಗೆ ಕರ್ಸ್ಕೊಳೋಣ ಅನ್ಕೊಂಡಿದ್ದೆ ನಿನ್ನ ಮದ್ವೆಗೆ. ನೋಡೋಣ ಹೆಂಗಾಗುತ್ತಾ ಹಂಗೆ. ನಿಮ್ಮ ಅತ್ತೆ ಏನು ಅಂತಾರ ಏನ, ನಿನ್ನ ಗಂಡ ಕಳ್ಸಿರೆ ಬರಮ್ಮ, ಎಲ್ಲ ನಿನ್ನ ಗಂಡನ ಮೇಲೆ ಐತೆ. ಆ ನೋಡು ಹೆಂಗೆ ಮಾಡ್ತೀಗ, ನಿಮ್ಮಿಬ್ಬರ ಮೇಲೆ ಬಿಟ್ಟಿದ್ದೀನಿ. ಹೇಳೋದು ನಮ್ಮ ಧರ್ಮ ಹೇಳ್ತೀವಿ. ಇನ್ನು ನಿಮ್ಮ ನಿಮ್ಮ ಜೀವನ ನೋಡ್ಕೊಂಡು ನೀವು ಬರ್ರಮ್ಮ. ಸುಮ್ಮನೆ ನಮ್ಮಿಂದ ನಿಮಗೂ ತೊಂದರೆ ಆಗೋದು ಬೇಡ ಅಲ್ವಾ?
ಹಂಗೆಲ್ಲ ಏನೂ ಇಲ್ಲ ಬಿಡತ್ತೆ, ವಾರಕ್ಕೆ ಮುಂದೆಗೆ ಕಳಿಸ್ಕೊಡ್ತೀನಿ, ಮದುವೆ ದಿವಸ ನಾನು ಬರ್ತೀನಿ.
ಅಯ್ಯೋ ಹೆಂಗ ನೋಡ್ರಿ ಹೇಳಿ ಅಂದರೆ ನಿಮ್ಮ ಅಮ್ಮನ ಕೇಳ್ಬಿಟ್ಟೆ ಕಳಿಸ್ರಿ. ಸುಮ್ಮನೆ ಅವ್ರ ತೆಗೆ ಯಾಕೆ ನೀವು ಬೈಸ್ಕೊಂತೀರ?
ಅವೆಲ್ಲ ಏನಿಲ್ಲ ಬಿಡತ್ತೆ, ಇನ್ಮೇಲೆ ಇನ್ಮೇಲೆಲ್ಲ ನಾನು ನೋಡ್ಕೊಂತೀನಿ. ಹ್ಞೂ ಬಿಡ್ರಿ.
ಅಪ್ಪ ಕೃಷ್ಣ ಹೇಳಿದ್ನಲ್ಲಪ್ಪ, ಕೊಡಪ್ಪ.
ಕೊಳ್ಳಮ್ಮ.
ಕೊಡಪ್ಪ, ಲಕ್ಷ್ಮಿ ಕೈಗೆ ಕೊಡ್ತೀಯಲ್ಲ, ನಿಮ್ಮ ಬಾವಂಗೆ ಕೊಡ್ತೀಯ ನೋಡು. ಏನಮ್ಮ ಅದು?
ಕೊಳ್ಳಮ್ಮ ಲಕ್ಷ್ಮಿ, ಇದ್ರಾಗ ಐದು ಸಾವಿರ ರೂಪಾಯಿ ಐತೆ, ಹ್ಮ್, ಇಟ್ಕೊಂಡಿರು.
ಯಾಕಣ್ಣ ಕಾಸೆಲ್ಲ ಕೊಡ್ತಾ ಇದ್ದೀನಿ ನೀನು? ಏ ಬೇಡ ಹೋಗು. ತಕಳೆ ಅಮ್ಮಯ್ಯ, ಸುಮ್ಮನೆ ಬೇಡ ಅನ್ಬೇಡ, ನಿನಗೆ ಅಂತಾನೆ ತಕ ಬಂದಿದ್ದು, ತಕ.
ಕಾಸೆಲ್ಲ ಯಾಕೆ ಕೊಡ್ತೀರಾ ಬಿಡತ್ತೆ.
ಇಲ್ಲಿ ಹೇಳ್ರಿ ಹೇಳಿ ಅಂದ್ರೆ ಮೊನ್ನೆ ಗೌರಿ ಹಬ್ಬದಕ್ಕೆ ಬಾಗ್ನಕ್ಕೆ ಸೀರೆ ಇಕ್ಕಿದ್ದೆ, ದುಡ್ಡು ಇಕ್ಕಿರ್ಲಿಲ್ಲ, ಹಂಗಾಗಿ ಅಲ್ಲೇ ಕೊಡೋಣ ಅಂತೇಳಿ ತಕ ಬಂದಿದ್ವಿ. ಹೆಂಗೂ ಆಗ್ತಾ ತಕೊಳ್ರಿ, ಏನಕ್ಕನ ಇರ್ಲಿ.
ಲಕ್ಷ್ಮಿ ಬೇಡ ಅನ್ಬೇಡ ಕಣವ, ಏನು ಕಣ ಆಗ್ತತ್ತಕ್ಕ. ಏನನ್ನ ಕಷ್ಟ ಬಂದಿದ್ದು ನಮ್ಮ ಅಣ್ಣಂತ ಹೇಳಿರಿ, ಹೆಂಗೋ ಎತ್ಲ ಅಂತ ಅಳ್ತಾ ಕೂಕಬೇಡ. ಏನೇ ಇದ್ರೂ ನನಗೊಂದು ಫೋನ್ ಹಾಕಮ್ಮ, ಹಾಂ ಅರ್ಥ ಆಯ್ತಾ?
ಸರಿ ಅಣ್ಣ ಆಯ್ತು, ಅಳ್ಬೇಡ ಸುಮ್ಕಿರಮ್ಮಯ್ಯ, ಹೋಗಿ ಬರ್ತೀವಿ. ಆ ಅಳಿ ಅಂದ್ರೆ ನಿಮ್ಮನ್ನೇ ನಂಬಿ ಲಕ್ಷ್ಮಿನ ನಿಮ್ಮ ಕೈಲಿ ಹೋಗ್ತಾ ಇದ್ದೀನಿ, ಇನ್ಮೇಲಾದ್ರೂ ಚೆನ್ನಾಗಿ ನೋಡ್ಕೊಳ್ರಿ ಅಳಿ ಅಂದ್ರೆ. ನಿಮ್ಮ ಕಾಲಿಗೆ ಬೀಳ್ತೀನಿ ಅಳಿ ಅಂದ್ರೆ, ನಮ್ಮ ಹುಡುಗಿಗೆ ನೋವು ಕೊಡ್ಬೇಡ್ರಿ, ನಮ್ಗಲ್ಲಿ ನೆಮ್ಮದಿ ಇರಲ್ಲ.
ಯಾಕತ್ತೆ ನೀವು ಇಂಥ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಇಷ್ಟು ದೊಡ್ಡ ದೊಡ್ಡ ಮಾತಾಡ್ತೀರಾ ನೀವು?
ಇನ್ನೇನು ಮಾಡೋಣ ಹೇಳಿ ಅಂದ್ರೆ ಹೇಳ್ರಿ, ಇನ್ನೇನು ದಾರಿ ಇಲ್ಲ ನಮಗೆ. ಆದರೆ ಲಕ್ಷ್ಮಿ ಒಂದಂತೂ ನೆನ್ಪಿಟ್ಕ, ಸೋಬಿ ಮದುವೆ ಆದ್ಮೇಕೆ ಬರ್ತೀನಿ, ನಾನು ಬರ್ತೀನಿ, ಅದಕ್ಕೆ ಮನ ಬರ್ತೀವಿ, ಇಬ್ರು ಬಂದು ಇರ್ತೀವಿ. ಆವಾಗ ನೀನು ಕೌ ನೀನು ಹೋಗು ಅಂದ್ರೆ ಹೋಗಲ್ಲ, ತಿಂಗಳ ಒಂದು ತಿಂಗಳಾದ್ರೂ ಇಲ್ಲೇ ಇದ್ಬಿಟ್ಟು ಹೋಗ್ತೀನಿ, ಅರ್ಥ ಆಯ್ತಾ? ಹ್ಞೂ ಏನು ಚಿಂತೆ ಮಾಡ್ಬೇಡ ಕಣವ, ಬರ್ತೀನಿ ಆಯ್ತಾ? ಸರಿ ಅಮ್ಮ ಆಯ್ತು, ಹೋಗ್ಬಿಟ್ಟು ಬರ್ರಿ, ಒಳ್ಳೇದಾಗ್ಲಿ.
ನಡಿಯಮ್ಮ.
ಅಳಿ ಅಂದ್ರೆ ಬರೋಣ?
ಆಯ್ತತ್ತೆ, ಒಳ್ಳೇದು, ಹೋಗಿ ಬರ್ರಿ. ಹೋಗ್ ಲಕ್ಷ್ಮಿ, ನಿಮ್ಮ ಅಮ್ಮನ ಕಳಿಸ್ಬಿಟ್ಟು ಬರೋಗು.
ಪಾಪ ಕಂಡ್ರೆ ನಮ್ಮಮ್ಮ ಎಷ್ಟು ಬೇಜಾರು ಮಾಡ್ಕೊಂಡು ಹೋಗ್ತಾವ್ರೋ ಏನೋ.
ಹೌದು ಲಕ್ಷ್ಮಿ, ನಮ್ಮಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರು, ಏನೂ ಬೇಜಾರು ಮಾಡ್ಕೋಬೇಡ ಆಯಿತಾ, ಎಲ್ಲ ಸರಿ ಹೋಗುತ್ತೆ, ಹೋಗು ಕಳಿಸ್ಬಿಟ್ಟು ಬರೋಗು.